Hi friends, welcome back to my YouTube channel. ನಾನಿವತ್ತು ನಿಮ್ಗೆ ನೀಡಲ್ಸ್ ಬಗ್ಗೆ ಹೇಳಿಕತ್ತೀನಿ, ಅಂದರೆ ನೀಡಲ್ಸ್ ಬಗ್ಗೆ ಮಾಹಿತಿ ಕೊಡಕತ್ತೀನಿ. ನೋಡಿರಿ, ಇದು ಆರಿ ವರ್ಕಿಗೆ ಯಾವ್ಯಾವ ನೀಡಲ್ಸ್ ಬೇಕು. ಮೇನ್ ಮೇನ್ ಮಟೀರಿಯಲ್ ಬಂದು ಆರಿ ವರ್ಕಿಗೆ ನೀಡಲೇ ಮಟೀರಿಯಲು. ನೋಡಿರಿ, First three types of needles ಬರ್ತಾವೆ ಇದ್ರೊಳಗೆ, ಆರಿ ವರ್ಕ್ ಒಳಗೆ. ಅದ್ರೊಳಗೆ ಜರ್ದೋಸಿ ನೀಡಲ್ ಮತ್ತು ಬೀಡ್ಸ್ ನೀ ಬೀಡ್ ನೀಡಲ್ ಮತ್ತು ಥ್ರೆಡ್ ನೀಡಲ್, ಮೂರು ಟೈಪ್ಸ್. ಮೂರು ಟೈಪ್ಸ್ನಾಗೆ ಬ್ರ್ಯಾಂಡ್ಗಳು ಬೇರೆ ಬೇರೆ ಬರ್ತಾವೆ ಮತ್ತು ನಂಬರ್ಸ್ ಚೇಂಜ್ ಆಗ್ತಾವೆ. ನೋಡಿರಿ, ಇಷ್ಟು ನೀಡಲ್ಸ್ ಅವ. ಇದ್ರೊಳಗೆ ಮೂರೇ ಟೈಪ್, ಅಂದರೆ ಮೂರಕ್ಕೂ ಮೂರಕ್ಕೂ ಬರುವಂಥ ನೀಡಲ್ಸ್ಗಳು ಅದಾವೆ ಇಲ್ಲಿ. ನೋಡಿರಿ, ನಾ ಒಂದೊಂದಾಗಿ ನಿಮ್ಗೆ ಹೇಳ್ಕೊತ ಹೋಗ್ತೀನಿ, ಅಂದರೆ ಯಾವ್ದ್ಯಾವ್ದಕ್ಕೆ ಯಾವ್ದ್ಯಾವ್ದು ನಂಬರ್ ಯೂಸ್ ಆಗ್ತದೆ ಅನ್ನೋದು, ನೀಡಲ್ ಯೂಸ್ ಆಗುತ್ತಾ ಅನ್ನೋದು. ನೋಡಿರಿ, ಇದು ಬಂದು ಕಾಣಿಸ್ಲಿಕತ್ತಿಲ್ಲ, ಸಾರಿ, ತುಲಿಪ್ ಬ್ರ್ಯಾಂಡಿಂದು twenty three twenty twenty three point zero four five M M. ಇದು ಬೀಡ್ಸಿಗೆ ಯೂಸ್ ಆಗುತ್ತಾ. ನೋಡಿರಿ, ಬೀಡ್ಸಿಗಂತಂದರೆ ನೀವು ಏನು ಬಿಗಿನರ್ಸ್ ಇರ್ತೀರಲ್ಲ ಅಂಥವ್ರಿಗೆ ತುಲಿಪ್ ಬ್ರ್ಯಾಂಡಿಂದು ಈಸಿ ಆಗ್ತದೆ. ಯಾಕಂತಂದ್ರೆ ಇಲ್ಲಿ ನಿಮಗೆ ತೋರಿಸ್ತೀನಿ, ಒಂದು ಸೆಕೆಂಡ. ನೋಡಿರಿ, twenty three point twenty three zero point four five M M forty five M M. ಇದು ತುಲಿಪ್ ಬ್ರ್ಯಾಂಡಿಂದು. ಇದು ಬಂದು ಟ್ವೆಂಟಿ ತ್ರೀ ಯಾವುದಕ್ಕೆ ಯೂಸ್ ಆಗ್ತದೆ ಅಂತಂದರೆ ಬೀಡ್ಸಿಗೆ ಯೂಸ್ ಆಗ್ತದೆ. ಇದನ್ನು ಯಾಕೆ ತುಲಿಪ್ ಬ್ರ್ಯಾಂಡಿಂದ ಯೂಸ್ ಮಾಡಬೇಕು ಅಂತಂದ್ರೆ ನಮಗೆ ಬಿಗಿನರ್ಸಿಗೆ ಏನಿರ್ತದಲ್ಲ, ಬಿಗಿನರ್ಸಿಗೆ ಈಸಿ ಅದ, ನಮ್ಗೆ ಮೂಮೆಂಟ್ ಮಾಡ್ಲಿಕ್ಕೆ ಈಸಿ ಅದ. ಮತ್ತು ನಮ್ಗೆ ಇಲ್ಲಿ ನೋಡಿರಿ, ಇದು ಏನು ತುಲಿಪ್ ಅನ್ನೋದೊಂದು ಏನು ಕೊಟ್ಟಾರಲ್ಲ ಈ ಸಿಂಬಾಲ್, ನಾವು ಇದನ್ನು ಹಿಂಗೆ ಹಿಡಿದ್ರೆ ಇದು ನೋಕು ನಮ್ಮ ಸೈಡ್ ಇರ್ತದೆ. ನೋಡಿರಿ, ಹಿಂಗೆ ಹಾಕಬೇಕು, ಹಿಂಗೆ ತೆಗಿಬೇಕು ಅಷ್ಟೇ. ಈ ಇದು ಏನಿರ್ತದೆ, ಇದರಿಂದ ನಮ್ಗೆ ನೋಕ್ ಯಾವ ಸೈಡ್ ಅದ ಅನ್ನೋದು ನಮಗೆ ಗೊತ್ತಾಗ್ತದೆ. ನೋಡಿರಿ, ಇದು ಎಷ್ಟು ಸಣ್ಣದ.
Next ಬಂದು twenty four twenty four zero point four M M. ಇದು ಬಂದು ಜರ್ದೋಸಿಗೆ ಜರ್ದೋಸಿಗೆ ಯೂಸ್ ಆಗುತ್ತೆ. ಜರ್ದೋ ಜರ್ದೋಸಿ ಹಾಕಲಿಕ್ಕೆ ನಮ್ಗೆ ಯೂಸ್ ಆಗುತ್ತೆ ನೋಡಿರಿ ಇದು. ಇದ್ರದ್ದು ನೋಕು ಭಾಳ ಇದು ಅದ ನೋಡಿರಿ. ಆದಷ್ಟು ಬಿಗಿನರ್ಸ್ ಎಲ್ಲ, ಬಿಗಿನರ್ಸ್ ಏನು ಇರ್ತೀರಲ್ಲ ಅವರೆಲ್ಲರೂ ಸ್ವಲ್ಪ ತುಲಿಪ್ ಬ್ರ್ಯಾಂಡಿಂದು ಯೂಸ್ ಮಾಡಿರಿ. ಅಂದರೆ ಯಾಕಂತಂದರೆ ನಿಮ್ಗೆ ಮೂಮೆಂಟ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ ಅನ್ನೋದು ಒಂದೇ ದೃಷ್ಟಿಲಿಂದ, ಮತ್ತೇನೂ ಇಲ್ಲ ನೋಡಿರಿ. Twenty four zero point four M M ಜರ್ದೋಸಿಗೆ use ಆಗುತ್ತೆ. ನೆಕ್ಸ್ಟ್ ಬಂದು ಥರ್ಟೀನ್ ಮತ್ತು ಫೋರ್ಟೀನ್, ಸಾರಿ ನೋಡಿರಿ, ಫೋರ್ಟೀನ್ ಫೋರ್ಟೀನು ಥ್ರೆಡ್ಡಿಗೆ ಯೂಸ್ ಆಗುತ್ತೆ ನೋಡಿರಿ. Fourteen zero point five M M ಇದು ಬಂದು ನಮ್ಗೆ ಥ್ರೆಡ್ಡಿಗೆ ಯೂಸ್ ಆಗುತ್ತೆ, thirteen or fourteen. Next iron needle iron needle ಇದು ನೋಡಿರಿ, ಐರನ್ ನೀಡಲ್ ಇದು ಬಂದು ಥ್ರೆಡ್ಡಿಗೆ ಯೂಸ್ ಆಗುತ್ತೆ. ಐರನ್ ನೀಡಲ್ ಒಳಗೆ ತ್ರೀ ಟೈಪ್ಸ್ ಬರ್ತಾವೆ. ಒಂದು ಥ್ರೆಡ್ಡಿಗೆ ಯೂಸ್ ಮಾಡೋದು, ಇನ್ನೊಂದು ಬೀಡ್ಸಿಗೆ ಯೂಸ್ ಮಾಡೋದು. ಬೀಡ್ಸಿಗೆ ಇದಕ್ಕಿಂತ ಇಲ್ಲಿ ಈ ಥರ ಇಲ್ಲಿ ಏನು ಬಂದದಲ್ಲ ಈ ಥರ ತಿನ್ನಾಗಿ ಬರುತ್ತೆ ಫುಲ್. ಅಂದರೆ ಒಂದು ಇಷ್ಟು ಇಷ್ಟು ಬೀಡ್ಸ್ ಹೋಗೋ ಥರ, ಇಷ್ಟು ಬೀಡ್ಸ್ ಒಂದೇ ಸಾರಿ ನಾವು ಇನ್ಸರ್ಟ್ ಮಾಡೋ ಥರ ಇಷ್ಟು ಉದ್ದ ಫುಲ್ಲು ತಿನ್ನಾಗಿ ಬರುತ್ತೆ. ಇದು ಥ್ರೆಡ್ಡಿಂದು. ನನ್ನ ಹತ್ರ ಬೀಡ್ಸಿಂದ ಎಲ್ಲೋ ಇಟ್ಬಿಟ್ಟೀನಿ, ಸಿಗವಲ್ತು, ಹಾಗಾಗಿ ನಿಮ್ಗೆ ತೋರಿಸ್ಲಿಕ್ಕೆ ಆಗಲಿಲ್ಲ, ಸಾರಿ. ನೋಡಿರಿ, ಇದೇ ಥರ ನೀವು ಶಾಪ್ ಒಳಗೆ ಹೋಗಿ ಕೇಳಿದರೆ ಐರನ್ ನೀಡಲ್ ಐರನ್ ನೀಲ್ ಐರನ್ ನೀಡಲ್ಲು ಬೀಡ್ಸಿಗೆ ಹಾಕೋದು ಕೊಡಿರಿ ಅಂತಂದ್ರೆ ಕೊಡ್ತಾರೆ ಯಾವ ಶಾಪ್ ಒಳಗೆ ಹೋದ್ರೂ. ಅಂದರೆ ಮ್ಯಾಚಿಂಗ್ ಸೆಂಟರ್ ಮತ್ತು ಏನು ಮಟೀರಿಯಲ್ಸ್ ಸಿಗ್ತಿರ್ತಾವಲ್ಲ ಅಂತಲ್ಲಿ ಹೋಗಿ ಕೇಳಿದರೆ ಸಿಗ್ತಾವೆ ನೋಡಿರಿ. ಇದು ಐರನ್ ನೀಡಲ್. ಇದು ಬಿಗಿನರ್ಸಿಗೆ ಯೂಸ್ ಮಾಡೋದಕ್ಕಿಂತ ಸ್ವಲ್ಪ ಪ್ರಾಕ್ಟೀಸ್ ಆದಮೇಲೆ ಯೂಸ್ ಮಾಡೋದು ಬೆಟರ್ ಅಂತ ಹೇಳ್ತೀನಿ. ಯಾಕಂತ ಕೇಳಿದರೆ ಇದು ಬಂದು ಮುಂದೆ ಏನು ನೋಕಿರ್ತದಲ್ಲ ಇದು ಬಂದು ಫುಲ್ ರಫ್ ಸ್ಮೂತ್ ಫಿನಿಶಿಂಗ್ ಇರಲ್ಲ, ಇದು ರಫ್ ಫಿನಿಶಿಂಗ್ ಇರುತ್ತೆ. ಹಾಗಾಗಿ ನಾವು ಫಸ್ಟ್ ತಂದಾಗ ಸ್ವಲ್ಪ ನೋಡಿರಿ ಈ ಥರ ಯೂಸ್ ಮಾಡ್ಕೊತ ಇರಬೇಕು. ಸ್ವಲ್ಪ ಯೂಸ್ ಮಾಡ್ಕೋತಿದ್ರೆ ನಮ್ಗೆ ಈಸಿಲಿ ಮೂಮೆಂಟ್ ಮಾಡ್ಲಿಕ್ಕೆ ಆಗ್ತದೆ ಒಂದು. ಇಲ್ಲ ಅಂತಂದರೆ ನೋಡಿರಿ ತುಲಿಪ್ ಬ್ರ್ಯಾಂಡಿಂದು ಇದು ಫುಲ್ ಸ್ಮೂತ್ ಫಿನಿಶಿಂಗ್ ಇರುತ್ತೆ. ಹಾಗಾಗಿ ನಿಮ್ಗೆ ನಾ ಏನು ಹೇಳ್ತೀನಿ, ಸ್ವಲ್ಪ ನೀವು ಆದಷ್ಟು ಪ್ರಾಕ್ಟೀಸ್ ಮಾಡೋದು ತುಲಿಪ್ ಬ್ರ್ಯಾಂಡಿಂದು ಇವು ಪ್ರಾಕ್ಟೀಸ್ ಮಾಡಿರಿ. ನಿಮ್ಗೆ ಸ್ವಲ್ಪ ಪ್ರಾಕ್ಟೀಸ್ ಆದಮೇಲೆ ನಿಮ್ಗೆ ಅಂದರೆ ಹ್ಯಾಂಡ್ ಮೂಮೆಂಟ್ ಎಲ್ಲ ನಿಮ್ಗೆ ಕ್ಲಿಯರಾಗಿ ಬರ್ಲಿಕ್ಕತ್ತು ಅಂತಂದರೆ ಆವಾಗ ನೀವು ಐರನ್ ನೀಡಲ್ನ ತೊಗೊಳ್ಬೋದು. ತೊಗೊಂಡ್ಮೇಲೆ ನಿಮ್ಗೆ ಸ್ವಲ್ಪ ಮೂಮೆಂಟಿಗೆ ಈಸಿ ಆಗುತ್ತೆ. ಇದು ಬಂದು ಐರನ್ ಐರನ್ ನೀಡಲಿಗೆ ನಂಬರ್ಸ್ ಇರೋಂಗಿಲ್ಲ ನೋಡಿರಿ. ಇದು ಥ್ರೆಡ್ ನೀಡಲ್. ನೆಕ್ಸ್ಟ್ ಬಂದು ಜರ್ದೋಸಿ ನೋಡಿರಿ, ಇದು ಜರ್ದೋಸಿ. ಇದು ಕೆಳಗೆ ವುಡನ್ದು ಹ್ಯಾಂಡಲ್ ಕೊಟ್ಟಾರ. ಇದು ಮುಂದೆ ಬಂದು ನೋಡಿರಿ ಎಷ್ಟು ತಿನ್ನದ ಅಂತಂದರೆ ಎಲ್ಲಿ ಸ್ವಲ್ಪ ಪ್ರೆಷರ್ ಹಾಕಿದ್ರೂ ಮುರಿದು ಹೋಗುತ್ತೆ ಅನ್ನೋ ಥರ ಅದ. ಬಟ್ ಮುರಿದೋಗಲ್ಲ, ಬೆಂಡ ಹಿಂಗೆ ಹಿಂಗೆ ಬೆಂಡಾಗುತ್ತೆ ಅಷ್ಟೇ. ಫಸ್ಟ್ ನೀವು ಬಿಗಿನರ್ಸ್ ಇದ್ದರೆ ಈ ಥರ ಸೂಜಿ ನೋಡಿರಿ, ಕಾಣಿಸ್ಲಿಕತ್ತದ ಅಂತ ಅನ್ಕೋತೀನಿ. ನೋಡಿರಿ ಈ ಥರ ಸೂಜಿನ ನೀವು ಯೂಸ್ ಮಾಡೋದು ಬೆಟರ್ ಜರ್ದೋಸಿಗೆ. ಜರ್ದೋಸಿದದಲ್ಲ, ನೀವು ಶಾಪ್ ಒಳಗೆ ಹೋಗಿ ಜರ್ದೋಸಿ ವರ್ಕ್ ಮಾಡೋದಂತ ಹೇಳಿದ್ರೂ ಕೊಡ್ತದ ಕೊಡ್ತಾರೆ ಕೆಲವೊಬ್ಬರು. ಮಂಗಳಸೂತ್ರ ಪೋಣ್ಸೋದಂತ ಹೇಳಿದ್ರೂ ಅದು ತೊಗೊಂಡ್ರೂ ನಿಮಗೆ ಹೋಗ್ತದೆ. ಲಾಸ್ಟ್ ಝೀರೋ ನೋಡಿರಿ, ನೋಡಿರಿ ಫುಲ್ ಇಲ್ಲಿದು ಸಣ್ಣ ಇರಬೇಕು. ಯಾಕಂತಂದರೆ ಜರ್ದೋಸಿ ನೀವು ತಿಕ್ ಜರ್ದೋಸಿ ತೊಗೊಂಡ್ರೂ ಹೋಗಬೇಕು, ತಿನ್ ಜರ್ದೋಸಿ ತೊಗೊಂಡ್ರೂ ಇದ್ರೊಳಗೆ ಇನ್ಸರ್ಟ್ ಆಗಬೇಕು. ಹಾಗಾಗಿ ನೀವು ಸ್ವಲ್ಪ ಇದು ಸಣ್ಣದೇ ತೊಗೊಳ್ಳೋದು ಬೆಟರ್. ನೆಕ್ಸ್ಟ್ ಬಂದು ಇದು ನೋಡಿರಿ, ನಾ ಟ್ವೆಂಟಿ ತ್ರೀ ಮತ್ತು ಟ್ವೆಂಟಿ ಫೋರಿಗೆ ಟ್ವೆಂಟಿ ತ್ರೀ ಟ್ವೆಂಟಿ ಫೋರಿಗೆ ನಾನು ಥ್ರೆಡ್ಡನ್ನು ಸುತ್ಕೊಂಡು ಇಟ್ಕೊಂಡೀನಿ ನಾನು ಇದರ್ಲಿಂದ. ಮತ್ತು ನೋಡಿರಿ ಇದು ಇದು ಈ ಫೋರ್ ನೀಡಲ್ಸನ್ನು ನಾನು ಯೂಸ್ ಮಾಡ್ತೀನಿ. ಯಾಕಂತಂದ್ರೆ ನೋಡಿರಿ ಇದು ಬಂದು ಥ್ರೆಡ್ಡಿಗೆ ಯೂಸ್ ಮಾಡ್ತೀನಿ. ಕೆಲವೊಂದು ಸಾರಿ ಟ್ವೆಂಟಿ ತ್ರೀನೂ ಯೂಸ್ ಮಾಡ್ತೀನಿ, ಕೆಲವೊಂದು ಸಾರಿ ಐರನ್ ನೀಡಲ್ನು ಯೂಸ್ ಮಾಡ್ತೀನಿ. ಜರ್ದೋಸಿಗೆ ಇದನ್ನು ಯೂಸ್ ಮಾಡ್ತೀನಿ, ಇದನ್ನು ಯೂಸ್ ಮಾಡ್ತೀನಿ, ಮತ್ತು ಇದನ್ನು ಯೂಸ್ ಮಾಡ್ತೀನಿ. ನೋಡಿರಿ ನಿಮಗೆ ಯಾವ್ದು ಕಂಫರ್ಟೇಬಲು ಅದನ್ನು ಯೂಸ್ ಮಾಡಿಕೊಳ್ಳ್ರಿ. ಬಟ್ ನಂಬರ್ ಅಂತೂ ಸೇಮ್ ಇರೋದು ಅಷ್ಟೇ. ನೆಕ್ಸ್ಟ್ ಇದು ಬಂದು ಫ್ರೆಂಚ್ not ಮತ್ತು Long French knot, French knot, knot ಈ ಥರ ಹಾಕ್ಕೊಳ್ಳಿಕ್ಕೆ. ಯಾಕಂದ್ರೆ ನಮ್ಮದು ಇಲ್ಲಿ ಇಲ್ಲಿ ಏನದಲ್ರಿ, ಇಲ್ಲಿ ಸಿಕ್ಸ್ ಆರು ಎಳೆ ದಾರ ಇದ್ರೊಳಗೆ ಹೋಗಬೇಕು. ಹಾಗಾಗಿ ನಾವು ಇದನ್ನು ಸ್ವಲ್ಪ ದೊಡ್ಡದು ತಗೊಳ್ಳೋದು ತಗೋಬೇಕು ನೋಡಿರಿ. ನೋಡಿರಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಮತ್ತು ನೆಕ್ಸ್ಟ್ ವೀಡಿಯೋ ಒಳಗೆ ಸಿಗೋಣ. ಬಾಯ್ ಬಾಯ್.